ಸಂಚಿಕೆ ಮೂವತ್ನಾಲ್ಕು, ಭಾಗ ಎರಡು. ರಾಜಕುಮಾರ, ವಸಿಷ್ಠರು ಇತರ ಮಂತ್ರಿಗಳು ನಿನ್ನ ಕುಶಲ ವಿಚಾರಿಸಿದ್ದಾರೆ. ಅವಶ್ಯಕವಾದ ಒಂದು ಕಾರ್ಯದ ನಿಮಿತ್ತ ನೀನು ಈಗಲೇ ಅಯೋಧ್ಯೆಗೆ ಹೊರಟು ಬಾ ಎಂದು ಹೇಳಬೇಕು. ಶ್ರೀರಾಮನ ವನವಾಸದ ವಿಚಾರವನ್ನಾಗಲಿ ರಾಜನ ಮರಣದ ವಿಚಾರವನ್ನಾಗಲಿ ನೀವು ಭರತನಿಗೆ ಹೇಳಬಾರದು. ನೀವುಗಳು ಸಂತೋಷವಾಗಿ ಹೊರಟವರಂತೆ ಇದ್ದು ಕೇಕಯ ರಾಜನಿಗೂ ಭರತನಿಗೂ ಉತ್ತಮವಾದ ಕಾಣಿಕೆಗಳನ್ನು ತೆಗೆದುಕೊಂಡು ಹೋಗಿರಿ ಎಂಬುದಾಗಿ ವಸಿಷ್ಠರು ಆಜ್ಞಾಪಿಸಿದರು. ಅದರಂತೆ ದೂತರು ವಸ್ತ್ರ, ಆಯುಧ, ಬುತ್ತಿಗಳನ್ನು ಸಿದ್ಧಪಡಿಸಿಕೊಂಡು ವಸಿಷ್ಠರ ಅನುಜ್ಞೆ ಪಡೆದು ಕೇಕಯ ರಾಜ್ಯಕ್ಕೆ ಅವಸರದಿಂದ ಹೊರಟರು. ಅಯೋಧ್ಯೆಯಿಂದ ಹೊರಟು ಪಶ್ಚಿಮಾಭಿಮುಖವಾಗಿ ಅಪರತಾಲೆಂಬ ಬೆಟ್ಟವನ್ನು ಸೇರಿ ಅಲ್ಲಿಂದ ಪ್ರಲಂಬ ಎಂಬ ಬೆಟ್ಟದ ಉತ್ತರ ದಿಕ್ಕಿನಲ್ಲಿ ಪ್ರಯಾಣ ಮಾಡಿ ಆ ಬೆಟ್ಟಗಳ ನಡುವೆ ಇದ್ದ ಮಾಲಿನಿ ನದಿಯನ್ನು ದಾಟಿ ಹಸ್ತಿನಾಪುರಕ್ಕೆ ಹೋಗಿ ಅಲ್ಲಿಂದ ಗಂಗೆಯನ್ನು ದಾಟಿ ಮುಂದೆ ಪಶ್ಚಿಮದ ಕಡೆ ಪ್ರಯಾಣ ಮಾಡಿ ಕುರುಜಾಂಗಲ ದೇಶದಲ್ಲಿ ಹಾದು ನದಿಯನ್ನು ದಾಟಿ ಮುಂದೆ ಕುಲಿಂಗ ಪಟ್ಟಣವನ್ನು ದಾಟಿ ಅಭಿಕಾಲ ಮತ್ತು ತೇಜೋಭಿಭವನವೆಂಬ ಗ್ರಾಮವನ್ನು, ಇಕ್ಷ್ಮಮತಿ ಎಂಬ ನದಿಯನ್ನು ದಾಟಿ ಬಾಹ್ಲಿಕ ದೇಶವನ್ನು ದಾಟಿ ಸುಧಾಮ ಪರ್ವತವನ್ನು ಸೇರಿ ಅಲ್ಲಿ ಮಹಾವಿಷ್ಣುವಿನ ದಿವ್ಯ ಪಾದವನ್ನು ಸಂದರ್ಶಿಸಿ ವಿಪಾಶ ಮತ್ತು ಶಾಲ್ಮಲಿ ನದಿಗಳನ್ನು ದಾಟಿ ಶ್ರೇಷ್ಠವಾದ ಗಿರಿವ್ರಜವೆಂಬ ಕೇಕಯ ರಾಜನ ಪಟ್ಟಣವನ್ನು ಸೇರಿ ಅಂದು ರಾತ್ರಿ ರಾಜಗೃಹವನ್ನು ಸೇರಿದರು. ರಾಜಭಟರು ರಾಜಗೃಹವನ್ನು ಪ್ರವೇಶಿಸಿದ ರಾತ್ರಿಯೇ ಭರತನಿಗೆ ಬೆಳಗಾಗುತ್ತಿರುವ ಸಮಯದಲ್ಲಿ ದುಸ್ವಪ್ನವಾಯಿತು. ಅದರಿಂದ ಅವನು ಬಹಳ ಕಳವಳಗೊಂಡಿದ್ದನು. ಅವನ ಮುಖಭಾವವನ್ನು ಗಮನಿಸಿದ ಸ್ನೇಹಿತರು ಅವನ ಮನಸ್ಸು ಆಹ್ಲಾದಗೊಳ್ಳುವಂತೆ ಕತೆ ಹೇಳುವುದು, ವೀಣೆಯನ್ನು ನುಡಿಸುವುದು, ನೃತ್ಯ ನಾಟಕಗಳನ್ನು ಅಭಿನಯಿಸುವುದು ಇತ್ಯಾದಿಗಳಿಂದ ಭರತನನ್ನು ಸಂತೋಷಪಡಲು ಪ್ರಯತ್ನ ಪಡುತ್ತಿದ್ದರು. ಇಷ್ಟಾದರೂ ಭರತನು ಸುಮುಖನಾಗದೇ ಇರಲು ಸ್ನೇಹಿತರಲ್ಲಿ ಒಬ್ಬನು ಭರತನ ಖಿನ್ನತೆಗೆ ಕಾರಣವನ್ನು ಕೇಳಿದನು. ಅದಕ್ಕೆ ಭರತನು ಉತ್ತರಿಸುತ್ತಾ, ಸಖನೆ, ನಿನ್ನೆಯ ದಿನ ರಾತ್ರಿ ನಾನು ಸ್ವಪ್ನದಲ್ಲಿ ನನ್ನ ತಂದೆಯನ್ನು ಕಂಡೆನು. ಅವನ ಅಂಗಾಂಗಗಳು ಮಲಿನವಾಗಿದ್ದು ತಲೆಗೂದಲು ಬಿಚ್ಚಿಕೊಂಡಿತ್ತು. ಅಂತಹ ಸ್ಥಿತಿಯಲ್ಲಿ ಅವನು ಪರ್ವತದ ತುದಿಯಿಂದ ಸೆಗಣಿ ಗಂಜಲಗಳು ಇರುವ ಹೊಂಡದಲ್ಲಿ ಬೀಳುವಂತೆ ಕಂಡೆನು. ಅಲ್ಲಿ ರಾಜನು ಬೊಗಸೆಯಲ್ಲಿ ಎಣ್ಣೆಯನ್ನು ಕುಡಿಯುತ್ತಾ ವಿಕಾರವಾಗಿ ನಗುತ್ತಾ ಎಳ್ಳನ್ನವನ್ನು ತಿನ್ನುತ್ತಿದ್ದಂತೆ ನೋಡಿದೆನು. ಮೈಗೆಲ್ಲ ಎಣ್ಣೆ ಬಳಿದುಕೊಂಡು ಆ ಕೊಂಡದಲ್ಲಿಯೇ ಮುಳುಗುತ್ತಿರುವುದನ್ನು ಕಂಡೆನು. ಅದರ ಜೊತೆಗೆ ಸ್ವಪ್ನದಲ್ಲಿ ನೀರು ಬತ್ತಿ ಹೋಗಿದ್ದ ಸಮುದ್ರ, ಭೂಮಿಯ ಮೇಲೆ ಬಿದ್ದಿದ್ದ ಚಂದ್ರನನ್ನು ಕಂಡೆನು. ಇಂತಹ ಇನ್ನೂ ಘೋರವಾದ ಕನಸನ್ನು ಕಂಡೆನು. ಮುಂದೆ ಕಪ್ಪು ಬಟ್ಟೆಯುಟ್ಟಿದ್ದ ರಾಜನು ಕಪ್ಪು ಬಣ್ಣದ ಸಿಂಹಾಸನದಲ್ಲಿ ಕುಳಿತಂತೆಯೂ ಕಪ್ಪು ಬಣ್ಣದ ಹೆಂಗಸರು ಅವನನ್ನು ಹಾಸ್ಯ ಮಾಡಿ ನಗುತ್ತಿರುವುದನ್ನು ನೋಡಿದೆನು. ನಂತರ ಅವರು ಕೆಂಪು ಹೂಗಳ ಮಾಲೆ ಧರಿಸಿ ಕತ್ತೆಗಳಿಂದ ಎಳೆಯಲ್ಪಟ್ಟ ರಥದಲ್ಲಿ ಕುಳಿತು ದಕ್ಷಿಣ ದಿಕ್ಕಿಗೆ ಹೋಗುತ್ತಿದ್ದನು. ಕೆಂಪು ಸೀರೆಯುಟ್ಟಿದ್ದ ರಾಕ್ಷಸಿಯೊಬ್ಬಳು ತಂದೆಯನ್ನು ಹಿಡಿದು ಎಳೆಯುತ್ತಿದ್ದಳು. ಹೀಗೆ ನನಗೆ ಬಿದ್ದ ಕನಸು ನಮ್ಮ ಕುಟುಂಬದಲ್ಲಿ ಒಬ್ಬರ ಮರಣ ಸೂಚಕವಾಗಿದೆ. ಆದ್ದರಿಂದ ತಂದೆಯೋ ಇಲ್ಲ ಶ್ರೀರಾಮನೋ ಅಥವಾ ಲಕ್ಷ್ಮಣನೋ ಮರಣ ಹೊಂದುವುದರಲ್ಲಿ ಸಂಶಯವಿಲ್ಲ. ಈ ಸ್ಥಿತಿಯಲ್ಲಿ ನನಗೆ ಬಹಳ ಬೇಸರವಾಗಿದೆ. ನನ್ನ ಗಂಟಲು ಒಣಗಿದೆ. ನನಗೆ ಭಯವಾಗಿದೆ ಎಂದನು. ಅಷ್ಟರಲ್ಲಿ ರಾಜಭಟರು ಅರಮನೆಯನ್ನು ಪ್ರವೇಶಿಸಿದರು. ಬಳಿಕ ರಾಜಭಾಜಪ ಘನ ಅವರನ್ನು ಯಥಾಯೋಗ್ಯದಂತೆ ಸತ್ಕರಿಸಿದರು. ಬಳಿಕ ರಾಜಭಟರು ಭರತನನ್ನು ಸಂದರ್ಶಿಸಿ ಅವನಿಗೆ ನಮಸ್ಕರಿಸಿ ಹೇಳಿದರು, ರಾಜಕುಮಾರ, ಕುಲಪುರೋಹಿತ ವಸಿಷ್ಠರು ಇತರ ಮಂತ್ರಿಗಳು ನಿನ್ನ ಕುಶಲವನ್ನು ವಿಚಾರಿಸಿದ್ದಾರೆ. ನೀನು ಶೀಘ್ರದಲ್ಲಿಯೇ ಅಯೋಧ್ಯೆಗೆ ಹೊರಡಬೇಕು. ನೀನು ಒಂದು ಕಾರ್ಯವನ್ನು ನಿರ್ವಹಿಸಬೇಕಾಗಿದೆ. ನಾವು ಅಯೋಧ್ಯೆಯಿಂದ ನಿಮ್ಮ ತಾತನಿಗೂ ಮತ್ತು ಸೋದರ ಮಾವನಿಗೂ ಕಾಣಿಕೆಯಾಗಿ ತಂದಿರುವ ಈ ಅನನ್ಯ ವಸ್ತ್ರಾಭರಣಗಳನ್ನು ಸ್ವೀಕರಿಸು ಎಂದರು. ಭರತನು ಆ ಉಡುಗೊರೆಗಳನ್ನು ಸ್ವೀಕರಿಸಿ ತಾತನಿಗೂ ಸೋದರ ಮಾವನಿಗೂ ಸಮರ್ಪಿಸಿದನು. ದೂತರನ್ನು ಸತ್ಕರಿಸಿ ಕೇಳಿದನು, ರಾಜಭಟರೇ, ನಮ್ಮ ತಂದೆ ದಶರಥನು ಕ್ಷೇಮವೇ? ಮಹಾತ್ಮರಾದ ರಾಮ ಲಕ್ಷ್ಮಣರು ಕುಶಲವೇ? ಪೂಜ್ಯಳಾದ ಧರ್ಮಪರಾಯಣಿಯಾದ ಕೌಸಲ್ಯ ಮಾತೆಯು ಕ್ಷೇಮದಿಂದ ಇರುವಳೆ? ವೀರರಾದ ಲಕ್ಷ್ಮಣ ಶತ್ರುಘ್ನರ ತಾಯಿಯಾದ ವೀರಮಾತೆ ಸುಮಿತ್ರೆಯೂ ಕ್ಷೇಮವೇ? ಸ್ವಾರ್ಥಿಯಾದ ಹಠಮಾರಿಯೂ ಕೋಪಿಷ್ಠೆಯೂ ಆದ ನನ್ನ ತಾಯಿ ಕೈಕೇಯಿಯು ಆರೋಗ್ಯದಿಂದ ಇರುವಳೆ ಎಂದು ಪ್ರಶ್ನಿಸಲು ರಾಜಭಟರು ಸಂಕ್ಷಿಪ್ತವಾಗಿ, ರಾಜಕುಮಾರ, ನೀನು ಯಾರ ಯಾರ ಕುಶಲವನ್ನು ಪ್ರಶ್ನಿಸಿರುವೆಯೋ ಅವರೆಲ್ಲ ಕ್ಷೇಮದಿಂದಿರುತ್ತಾರೆ. ಪದ್ಮಹಸ್ತಿಯಾದ ಮಹಾಲಕ್ಷ್ಮಿಯು ನಿನ್ನನ್ನು ವರಿಸಲಿ. ಪ್ರಯಾಣಕ್ಕೆ ನಿನ್ನ ರಥವು ಸಿದ್ಧಪಡಿಸಲಿ ಎಂದರು. ಒಡನೆಯೇ ಭರತನು ತಾತನಾದ ಕೇಕಯ್ಯ ರಾಜನಿಗೆ ವಿಷಯ ತಿಳಿಸಿದನು. ರಾಜನು ಆಶೀರ್ವಾದ ಮಾಡಿ ಮೊಮ್ಮಗನಿಗಾಗಿ ಆನೆಗಳು, ಉತ್ತಮವಾದ ಉಣ್ಣೆಯ ಹೊದಿಕೆಗಳು, ಕೃಷ್ಣಾಜಿನಗಳು, ಕಂಠಾಭರಣಗಳು, ಉತ್ತಮ ಜಾತಿಯ ಕುದುರೆಗಳನ್ನು ಬಳುವಳಿಯಾಗಿ ಕೊಟ್ಟು ತಾನು ಅಯೋಧ್ಯೆಯಲ್ಲಿ ಎಲ್ಲರ ಕುಶಲವನ್ನು ವಿಚಾರಿಸಿರುವುದಾಗಿ ತಿಳಿಸುವಂತೆ ಹೇಳಿದನು. ಭರತನು ಅವಸರದಿಂದ ಹೊರಡುವುದರಲ್ಲಿದ್ದನು. ಅದಲ್ಲದೆ ಹಿಂದಿನ ರಾತ್ರಿಯ ಕನಸು ಅವನ ಮನಸ್ಸಿನಲ್ಲಿ ನಾಟಿತ್ತು. ಆದ್ದರಿಂದ ಅವನು ಆ ಬಳುವಳಿಗಳನ್ನು ತೆಗೆದುಕೊಂಡು ಹೋಗಲು ಇಷ್ಟಪಡಲಿಲ್ಲ. ತಕ್ಷಣ ತನ್ನ ಅರಮನೆಗೆ ಹೋಗಿ ಪ್ರಯಾಣದ ಸಿದ್ಧತೆಯನ್ನು ಮಾಡಿಕೊಂಡು ತಾತನಿಗೂ ಯುಧಾಜಿತಿಗೂ ನಮಸ್ಕರಿಸಿ ಅವರ ಅನುಮತಿ ಪಡೆದು ಶತ್ರುಘ್ನನೊಡನೆ ರಥದಲ್ಲಿ ಕುಳಿತು ಹೊರಟನು. ಅವನ ಹಿಂದೆ ಬಳುವಳಿಗಳನ್ನು ತುಂಬಿಕೊಂಡಿದ್ದ ನೂರಾರು ಅಶ್ವ ಆನೆಗಳು ಹೊರಟವು.
ಭರತನು ಪಟ್ಟಣದ ಪೂರ್ವ ಬಾಗಿಲಿನಿಂದ ಹೊರಟು ಅಲ್ಲಿಂದ ಸುಮದ ನದಿಯನ್ನು ದಾಟಿ ಹೊರಟು ಮುಂದೆ ಲಾದಿನಿ ಎಂಬ ನದಿಯನ್ನು ಸೇರಿ ಆ ನದಿಯನ್ನು ದಾಟಿ ಮುಂದಿದ್ದ ಅಪರಪರ್ಪಟವೆಂಬ ಗ್ರಾಮವನ್ನು ಸೇರಿ ಅಲ್ಲಿ ಸ್ವಲ್ಪ ವಿಶ್ರಾಂತಿ ಪಡೆದನು. ನಂತರ ಅಕ್ಷಯ ದಿಕ್ಕಿಗೆ ಪ್ರಯಾಣ ಮಾಡಿ ಚೈತ್ರ ರಥವೆಂಬ ವನವನ್ನು ಸೇರಿ ಅಲ್ಲಿಂದ ಮುಂದೆ ಸರಸ್ವತಿ ಮತ್ತು ಗಂಗಾ ನದಿಗಳನ್ನು ದಾಟಿ ವೀರಮತ್ವ ದೇಶಕ್ಕೆ ಹೋಗಿ ಅಲ್ಲಿಂದ ಉತ್ತರದಲ್ಲಿ ಭಾರುಂಡವೆಂಬ ಅರಣ್ಯವನ್ನು ಸೇರಿದನು. ಭರತನು ಅಲ್ಲಿಂದ ಮುಂದೆ ಪ್ರಯಾಣ ಮಾಡುತ್ತಾ ಕುಲಿಂಗ ನದಿಯನ್ನು ದಾಟಿ ಯಮುನಾ ನದಿಯ ತೀರವನ್ನು ಸೇರಿ ಅಲ್ಲಿ ಸ್ವಲ್ಪ ಕಾಲ ತಂಗಿದ್ದು ಕುದುರೆಗಳನ್ನು ಬಿಚ್ಚಿ ಅವುಗಳ ಬಳಲಿಕೆಯನ್ನಾರಿಸಿ ತಾನೂ ಪರಿವಾರದೊಡನೆ ಸ್ನಾನ ಮಾಡಿ ನೀರು ಕುಡಿದು ಮಾರ್ಗದಲ್ಲಿ ಆಯಾಸ ತೀರಿಸಿಕೊಳ್ಳಲು ನೀರನ್ನು ತುಂಬಿಕೊಂಡು ಮುಂದೆ ಹೊರಟು ಅಪಾಯವಿಲ್ಲದೆ ಪ್ರಯಾಣ ಮಾಡಿ ಅಂಶುಧಾನವೆಂಬ ಪಟ್ಟಣವನ್ನು ಸೇರಿದನು. ಅಲ್ಲಿಂದ ಸ್ವಲ್ಪ ದೂರ ಪ್ರಯಾಣ ಮಾಡಿ ಗಂಗೆಯನ್ನು ಕುಟಿರೋಷ್ಟಿಕ ಎಂಬ ನದಿಯನ್ನು ದಾಟಿ ಧರ್ಮವರ್ಧನನೆಂಬ ಪಟ್ಟಣವನ್ನು ಸೇರಿ ಅಲ್ಲಿಂದ ಮುಂದೆ ಹೊರಟು ತೋರಣವೆಂಬ ಗ್ರಾಮವನ್ನು ಸೇರಿ ಅದರ ದಕ್ಷಿಣದಲ್ಲಿರುವ ಜಂಬೂಪ್ರಸ್ಥವೆಂಬ ಪಟ್ಟಣವನ್ನು ಸೇರಿದನು. ಅಲ್ಲಿಂದ ಹೊರಟು ವರುಥವೆಂಬ ಉದ್ಯಾನವನದಲ್ಲಿ ಪರಿವಾರದೊಡನೆ ತಂಗಿದ್ದು ಬೆಳಗಾಗುತ್ತಲೇ ಶೌಚ ಸ್ನಾನಾದಿಗಳನ್ನು ಮುಗಿಸಿಕೊಂಡು ಪೂರ್ವಾಭಿಮುಖವಾಗಿ ಹೊರಟು ಉಜ್ಜೀಹಾನ ಎಂಬ ಪಟ್ಟಣವನ್ನು ಸೇರಿದನು. ಅಲ್ಲಿಂದ ವೇಗವಾಗಿ ತಾನೊಬ್ಬನೇ ಶೀಘ್ರವಾಗಿ ಅಯೋಧ್ಯ ಪಟ್ಟಣದ ಕಡೆಗೆ ಪ್ರಯಾಣ ಮಾಡಿ ಮುಂದೆ ಸರ್ವತೀರ್ಥವೆಂಬ ಗ್ರಾಮದಲ್ಲಿ ಒಂದು ರಾತ್ರಿ ತಂಗಿದ್ದು ಮರುದಿನ ಪ್ರಾತಃವಿಧಿಗಳನ್ನು ಮುಗಿಸಿಕೊಂಡು ಉತ್ತಾನಿಕ ಎಂಬ ನದಿಯನ್ನು ಮತ್ತು ಕುಲಿಕ ಮತ್ತು ಕಪಿವತಿ ಎಂಬ ನದಿಗಳನ್ನು ದಾಟಿ ಮುಂದೆ ಸ್ಥಾಣುಮತಿ ಎಂಬ ನದಿಯನ್ನು ಅದರ ಮುಂದೆ ಗೋಮತಿ ನದಿಯನ್ನು ದಾಟಿ ಕಲಿಂಗ ನಗರವನ್ನು ಸೇರಿದನು. ಅಲ್ಲಿ ಸ್ವಲ್ಪ ವಿಶ್ರಮಿಸಿಕೊಂಡು ಮುಂದೆ ಹೊರಟು ಭರತನು ಬೇಗ ಪ್ರಯಾಣ ಮಾಡುತ್ತಾ ಪ್ರಯಾಣ ಹೊರಟ ಎಂಟನೆಯ ದಿವಸ ಅಯೋಧ್ಯ ನಗರವನ್ನು ಕಂಡನು.